ಇವಳು ಯಾಕೆ ಹಿಂಗೆ ಆಡ್ತಿದ್ದಾಳೆ? ಮೊದಲೆಲ್ಲ ಚೆನ್ನಾಗೇ ಇದ್ಲು.
ರೀ ರೀ, ಏನ್ ಮಾಡಕತ್ತೀರಿ? ಓ, ಇಲ್ಲೇ ಅದೀರಾ? ಬನ್ನಿ, ಅಡ್ಗೆ ಮಾಡೀನಿ, ಊಟ ಮಾಡೋಣ ಅಂತ. ಒಳ್ಳೆ ಚಿಕನ್ ಸಾಂಬಾರ್ ಮಾಡೀನಿ. ಹೆಂಗೂ ಇವತ್ತು ಕೆಲ್ಸಕ್ಕೆ ಹೋಗಂಗಿಲ್ಲ, ನಂಗೋಸ್ಕರ ರಜಾ ಹಾಕಿರಿ. ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ರೀ, ಊಟ ಮಾಡ್ಕೊಂಡು ಎಲ್ಲ ಆಚೆ ಹೋಗೋಣ. ಭಾಳ ದಿನ ಆಯ್ತು, ನಾನು ಯಾವಾಗಿನ ಕೇಳಿಕತ್ತೀನಿ ಅದ್ರ ಮೂವಿಗೆ ಹೋಗೋಣ ಅಂತ, ನೀವು ಕರ್ಕೊಂಡೇ ಹೋಗಂಗಿಲ್ಲ. ಆ ಕಾಂತಾರಾಗ ಮೂವಿಗೆ ಹೋಗ್ಬೇಕು ಅನ್ಕೊಂಡಿದ್ದಿ, ಆ ಥಿಯೇಟ್ರಿಂದಾನೇ ತೆಗ್ದ್ಬಿಟ್ಟಾರ ಅನ್ಸುತ್ತೆ. ನೀವು ಕರ್ಕೊಂಡೇ ಹೋಗಿಲ್ಲ. ಹೋಗ್ಲಿ ಬಿಡ್ರಿ, ಆತು. ಇವಾಗ ಯಾವ ಮೂವಿ ಇದ, ಯಾವ ಮೂವಿ ಅದೋ ಅದ ಮೂವಿಗೆ ಹೋಗಿ ಬರಣ್ರಿ. ಓಕೆ ರೀ, ಬರ್ರಿ, ಊಟ ರೆಡಿ ಇದೆ, ಮಾಡೋಣ ಅಂತ.
ಏಯ್ ಸೋನಾ, ಏನಾಗಿದೆ ನಿನಗೆ? ಇಷ್ಟು ಖುಷಿಯಾಗಿದೆಯಲ್ಲ, ನಿನ್ಗೇನು ಅನಿಸ್ತಿಲ್ವಾ?
ಅಯ್ಯೋ ದುರ್ಗಾದೇವಿ, ಇದೇನ್ರಿ ಇಷ್ಟು ಖುಷಿಯಾಗಿದ್ಯಾ ಅಂತ ಕೇಳಕತ್ತೀರಿ? ಹೆಂಡತಿ ಖುಷಿಯಾಗಿರೋದು ನಿಮ್ ಕೈ ನೋಡಕ್ಕಾಗಂಗಿಲ್ಲೇನು? ಯಾವ ಸೀಮೆ ಗಂಡರಿ ನೀವು? ಎಲ್ರೂ ಹೆಂಡತಿ ಖುಷಿಯಾಗಿರ್ಬೇಕು ಅಂತ ಅಷ್ಟು ಆಸೆ ಪಡ್ತಾರ, ಏನೇನೋ ಮಾಡ್ತಾರ. ನೀವು ನೋಡಿದ್ರ ಹಿಂಗಾಡ್ತೀರಲ್ಲ. ಹೋಗ್ರಿ.
ಸುಮ್ಮನೆ ನನಗೆ ಕೋಪ ಬರ್ಸ್ಬೇಡ. ನಾನು ಹೇಳಿದ್ದೇನು ನಿನಗೆ? ರೆಡಿಯಾಗಿ ಊರಿಗೆ ಹೋಗೋಣ ಅಂತ ತಾನೇ ಹೇಳಿದ್ದು. ನೀನು ನೋಡಿದ್ರೆ ಏನೇನೋ ಮಾತಾಡ್ತಿದ್ಯಲ್ಲ.
ಹಾ, ನೀವ್ ಹೇಳಿದ್ರಿ, ನಾನು ಹೇಳ್ದೆ ತಾನೇ ನಾನು ಇವಾಗ್ಲೇ ಬರಂಗಿಲ್ಲ ಅಂತ.
ಅದೇ ಯಾಕೆ ಬರೋಕ್ಕಿಲ್ಲ? ನಿನ್ನನ್ನು ಕರ್ಕೊಂಡು ಹೋಗ್ಬೇಕು ಅಂತ ತಾನೇ ಬಂದೆ. ಕಾಲ್ ಮಾಡಿದಾಗ ಅಷ್ಟೊಂದು ಜಗಳ ಮಾಡಿದೆ, ನಾನು ಬರಲ್ಲ, ನೀವೇ ಬನ್ನಿ ಬರ್ತೀನಿ ಅಂತ. ಇವಾಗ ಬಂದು 2-3 ದಿನ ಆಯಿತು. ರೆಡಿಯಾಗಿ ಊರಿಗೆ ಹೋಗೋಣ ಅಂದ್ರೆ ಬರೋಕೆ ಒಪ್ತಾ ಇಲ್ವಲ್ಲ ನೀನು?
ಅಯ್ಯೋ ರೀ, ಏನು ಊರು ಊರು ಅಂತೀರಾ? ಇಲ್ಲಿ ಆರಾಮಾಗಿದ್ದೀರಲ್ಲ, ಇಲ್ಲಿಂದನೇ ಕೆಲ್ಸಕ್ಕೆ ಹೋಗ್ಬೋದಲ್ಲ, ಹೋಗ್ ಬರ್ರಿ ಮತ್ತ.
ಏ ಸೋನಾ, ಅಲ್ಲಿ ನಮ್ಮ ಅಪ್ಪ ಅಮ್ಮಂಗೆ ನಾನು ಹೇಳ್ಬಿಟ್ಟು ಬಂದಿದ್ದೀನಿ ಅವ್ಳು ಕರ್ಕೊಂಡ್ ಬರ್ತೀನಿ ಅಂತ. ಈಗ ನೋಡಿದ್ರೆ ನಾನು ಇಲ್ಲೇ ಇರುವಂತೀಯಲ್ಲ. ನೀನು ನೋಡಿದ್ರೆ ಅವ್ರಿಗೊಂದು ಫೋನ್ ಮಾಡಿಲ್ವಂತ ಅವ್ರು ಎಷ್ಟು ಬೇಜಾರು ಮಾಡ್ಕೊಂಡವ್ರೆ ಗೊತ್ತಾ? ಸಡನ್ನಾಗಿ ಹೋದ್ಲು, ಹೋದಾಗಿಂದ ಅವ್ನು ಫೋನ್ ಮಾಡಿಲ್ಲ ಅಂತ ಹೇಳ್ತಾ ಇದ್ರು, ಎಷ್ಟು ಬೇಜಾರು ಮಾಡ್ಕೊಂಡವ್ರೆ ಗೊತ್ತಾ? ಯಾಕೆ ಒಂದು ಫೋನ್ ಮಾಡಿ ಮಾತಾಡೋಕೆ ನಿನಗೆ?
ಓಹೋ, ಅವ್ರ ಬೇಜಾರ್ ಮಾತ್ರ ಕಾಣ್ಲಿಕ್ಕತ್ತದ ನಿಮ್ಗೆ, ನನ್ ಬೇಜಾರ್ ನಿಮ್ ಕಣ್ಗೆ ಬೀಳ್ವಲ್ದು ಅಲ್ವಾ?
ನಿನ್ಗೇನಾಯ್ತು? ನಿನ್ಗೇನು ಪ್ರಾಬ್ಲಮ್ ಅಂತ ನಂಗೆ ಅರ್ಥ ಆಗ್ತಿಲ್ಲ. ವಿಚಿತ್ರವಾಗಿ ಆಡ್ತೀಯಾ. ಯಾಕೆ ನಮ್ಮ ಮನೇಲಿರೋಕೆ ಇಷ್ಟ ಇಲ್ವಾ ನಿನಗೆ?
ನೋಡ್ರಿ, ನೀವಾ ಕೇಳ್ತಿರೋದಕ್ಕೆ ನಾ ಹೇಳ್ತೀನಿ ರೀ. ಹೌದ್ರಿ, ನಿಮ್ಮ ಮನೆಯಾಗಿರಕ್ ನಂಗೆ ಇಷ್ಟ ಇಲ್ರಿ, ಅರ್ಥ ಆತೇನು?
ಏನು ಇಷ್ಟ ಇಲ್ವಾ? ಇಷ್ಟ ಇಲ್ಲ ಅಂದ್ರೆ ಏನರ್ಥ?
ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ, ಹಂಗ ಮನೆಯಾಗಿರೋಕೆ ಆಗ್ವಲ್ದು. ಏನ್ ಯಾವಾಗ್ಲೂ ಮನೆ ತುಂಬಾ ಜನ, ಅವರು ಇವರು, ಮನೆ ಕೆಲಸ, ಅಡ್ಗೆ ಮಾಡು, ಪಾತ್ರೆ ತೊಳೆದು ಬಟ್ಟೆ ಹೋಗಿ, ಇದಾ ಆತು. ನನ್ಗಂತೂ ಸಾಕಾಗೋಗೈತಿ. ಮೂರೊತ್ತು ಅಡ್ಗೆ ಮಾಡು, ಪಾತ್ರೆ ತೊಳಿ, ಬಟ್ಟೆ ಹೋಗಿ, ಅವ್ರಿಗೆ ಬಂದವ್ರು ಸೇವೆ ಮಾಡು, ಇದಾ ಆಯ್ತು. ಇನ್ನ ಇವಾಗ ನಿಮ್ಮ ತಂಗಿ ಬೇರೆ ಬರ್ತಾಳ ಬಾಂಟಿ ಅಂತ, ಅವಳಿಗೆ 9 ತಿಂಗಳು ಜೀತ ಓದ್ಬೇಕು. ನಂಗವೆಲ್ಲ ಆಗಂಗಿಲ್ಲ.
ಏನ್ ಸೋನಾ ಮಾತಾಡ್ತಿದ್ಯಾ ನೀನು? ನಿಜವಾಗ್ಲೂ ನೀನೇನಾ ಇದು?
ಯಾಕ ಬೇರೆ ಬೇರೆ ಥರ ಕಾಣಿಸಕತ್ತೀನ? ಹಾ, ಚಲೋ ಆತ್ ಬಿಡ್ರಿ. ಎಲ್ಲ ಗಂಡಸ್ರದು ಇದಲ್ಲ ಪ್ರಾಬ್ಲಮ್. ಮದ್ವೆಗೆ ಮುಂಚೆ ಒಂಥರ ಕಾಣಿಸೋದು, ಮದ್ವೆ ಆದ್ಮೇಲೆ ಇನ್ನೊಂದ್ ಥರ ಕಾಣಿಸೋದು ಅಲ್ಲ?
ಏಯ್, ನೀನು ಏನು ಮಾತಾಡ್ತಿದ್ಯಾ ಅಂತ ನಿನ್ಗೆ ಸ್ವಲ್ಪ ಪ್ರಜ್ಞೆ ಇಟ್ಕೊಂಡು ಮಾತಾಡ್ತಿದ್ಯಾ? ನೀನು ಏನು ಮಾತಾಡ್ತಿದ್ಯಾ ಅಂತ ನಿನಗೆ ಅರ್ಥ ಆಗ್ತಿದ್ಯಾ? ಹೋಗ್ಲಿ. ಅಲ್ಲ, ಮದ್ವೆ ಆದ್ಮೇಲೆ ಗಂಡನ ಮನೇಲಿ ಇರಕ್ಕಿಲ್ಲ ಅಂತ ಹೇಳ. ಎಲ್ಲ ಹೆಣ್ಮಕ್ಳು ಗಂಡನ ಮನೇಲೆ ತಾನೇ ಬಂದಿರ್ತಾರೆ. ಮನೆ ಕೆಲಸ ಬಿಟ್ಟು ಏನು ಹೊರಗಡೆನೂ ದುಡ್ದು ಮನೆ ಒಳಗೂ ದುಡಿತಾ ಇದೀಯಾ ನೀನು? ಹೇಳು, ಏನು ಮಾಡ್ತಿದ್ಯಾ? ಮನೆ ಕೆಲಸ ಮಾಡೋಕ್ಕೂ ಕಷ್ಟ ಅಂದರೆ ಇನ್ನೇನು ನಿನಗೆ?
ಮನೆ ಕೆಲಸ ಅಂತಲ್ರಿ, ನಾವಿಬ್ರು ಮೂರು ಜನ ಇದ್ರ ಏನು ಮಾಡ್ಬೋದು. ಅತ್ತಿ, ಮಾವ, ನಾನು, ನೀವು, ಅಜ್ಜಿ, ಮತ್ತ ನಿಮ್ಮ ಅಕ್ಕಂದಿರು, ತಂಗಿದಿರು, ನಿಮ್ಮ ಅತ್ತೆ, ಅತ್ತೆ ಮಕ್ಕಳು. ಯಪ್ಪ, ನನ್ಗೆ ಯಾರು ಬರೋದು ಇಷ್ಟ ಆಗಂಗಿಲ್ಲ.
ಒಂದು ನಾಚಿಕೆ ಆಗಲ್ವಾ ನಿನ್ಗೆ ಹಿಂಗೆ ಮಾತಾಡೋಕ್ಕೆ? ನಿಜವಾಗ್ಲೂ ನಿನ್ನ ನಾನು ಅಷ್ಟು ಇಷ್ಟಪಟ್ಟು ನಮ್ಮ ಮನೆಯವ್ರಿಗೆಲ್ಲ ಅಷ್ಟು ಬೇಜಾರು ಮಾಡಿ ನಿನ್ನನ್ನು ಮದುವೆ ಆದ್ನ ನಾನು. ಛೇ, ನನಗೆ ಬೇಜಾರಾಗ್ತಿದೆ ನನ್ನ ಮೇಲೆ.
ಎದಕ್ಕಂಗೆ ಹೇಳಕತ್ತೀರಿ?
ಮತ್ತೆ ಇನ್ನೇನು ಹೇಳ್ಬೇಕು ಅಂದರೆ ಇವಾಗ ನಾನು ಏನು ಮಾಡಬೇಕು ಅಂತ ನಿನ್ನ ಮಾತಿನ ಅರ್ಥ? ಎಲ್ಲಾರನ್ನೂ ಬಿಟ್ಬಿಟ್ಟು ಇಲ್ಲೇ ಇರಬೇಕು ಅಂತ ನೀನು ಡಿಸೈಡ್ ಮಾಡಿದ್ಯಾ? ಅದಾ ನೀನು ಹೇಳ್ತಿರೋದು? ಅದಾ ನೀನು ಹೇಳೋಕೆ ಬರ್ತಿರೋದು? ಹೇಳು.
ಹೌದ್ರಿ, ಹಾಗಂತ ನಾನು ಇಲ್ಲಿರ್ಬೇಕು ಅಂತ ಹೇಳ್ತಿಲ್ಲ. ನನ್ಗ ಇಲ್ಲಿರಕ್ಕೂ ಇಷ್ಟ ಆಗಂಗಿಲ್ಲ, ನಿಮ್ಮ ಮನೆಯಾಗಿರಕ್ಕೂ ಇಷ್ಟ ಆಗಂಗಿಲ್ಲ. ನನಗೆ ನೀವು ಹೆಂಗೂ ಕೆಲ್ಸಕ್ಕೆ ಹೋಗ್ತೀರಾ ತಾನೇ ಮೈಸೂರ್ಗ? ಮೈಸೂರೆಲ್ಲ ಒಂದು ಬಾಡಿಗೆ ಮನೆ ಮಾಡ್ರಿ, ಆರಾಮಾಗಿ ನಿಮ್ಗೂ ಹತ್ರ ಆಗ್ತೈತಿ, ನೀವು ಕೆಲ್ಸಕ್ಕೆ ಹೋಗಿ, ನಾನೇನಾದ್ರೂ ಕೆಲ್ಸಕ್ಕೆ ಹೋಗ್ತೀನಿ. ಆರಾಮಾಗಿ ಇಬ್ರ ಮನೆಯಲ್ಲಿ ಇರ್ಬೋದು, ಶಾಂತಿ ಆದ್ರೂ ಇರ್ತೈತಿ, ಮನ್ಸಿಗೆ ನೆಮ್ಮದಿ ಆದ್ರೂ ಇರ್ತೈತಿ.
ಥೂ, ನೀನು ಇಷ್ಟೊಂದು ಈ ಥರ ಮನಸ್ಥಿತಿಯವಳು ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಿನ್ನನ್ನು ನಾನು ಇಷ್ಟಪಟ್ಟಿದ್ದು. ನೀನು ಬೆಳೆದಿದ್ದೆ ಹಂಗೆ ಅಲ್ವಾ? ತುಂಬಿದ ಕುಟುಂಬದಲ್ಲಿ ಬೆಳೆದಿದ್ರೆ ತಾನೇ ಗೊತ್ತಾಗೋದು. ಅಪ್ಪ ಅಮ್ಮ ಅಜ್ಜಿ ತಾತ ಅಕ್ಕ ತಂಗಿರು ಅಂತ ಪ್ರೀತಿಯಿಂದ ಬೆಳೆದಿದ್ರೆ ತಾನೇ ನಿನ್ಗೆ ಅದ್ರ ಬೆಲೆ ಗೊತ್ತಾಗ್ತಿದ್ದು.
ಓಹೋ, ಹಂಗಂದ್ರೆ ಏನು ನನ್ಗೆ ಅವ್ವಿಲ್ವೇನು, ಅಕ್ಕಿಲ್ವೇನು?
ಹಾ, ಇದಾರೆ ಇದಾರೆ. ನಿಮ್ಮ ಅಕ್ಕ ಹೆಂಗಿದ್ದಾಳೆ, ಎಷ್ಟು ಪ್ರೀತಿಯಿಂದ ಇದ್ದೀರಾ ಅಕ್ಕ ತಂಗಿರು ಅಂತ ನಾನು ನೋಡಿಲ್ವಾ?
ಇದೆಲ್ಲ ಬೇಡ ಇವಾಗ. ಇವಾಗೇನು ಬಾಡಿಗೆ ಮನೆ ಮಾಡ್ತೀರಾ ಇಲ್ಲೋ ಅದನ್ನ ಹೇಳ್ರಿ. ನಾನು ಬರಬೇಕು, ನಾವಿಬ್ರು ಚೆನ್ನಾಗಿರ್ಬೇಕು ಅಂತ ಅಂದ್ರ ಮೈಸೂರಲ್ಲಿ ಬಾಡಿಗೆ ಮನೆ ಮಾಡಿ ಇಬ್ರು ಕೆಲ್ಸಕ್ಕೆ ಹೋಗೋಣ, ಇಬ್ರು ದುಡ್ಕೊಂಡು ಆರಾಮಾಗಿ ಇರೋಣ. ನೀವು ನನ್ನನ್ನು ಅಲ್ಲಿ ಬಿಟ್ಬಿಟ್ಟು ನೀವು ಹೋಗಂಗಿದ್ರ ನಾನು ಬರಂಗಿಲ್ಲ, ನಾ ಇಲ್ಲೇ ಇರ್ತೀನಿ, ನೀವು ಹೋಗ್ರಿ.
ಹೋಗ್ತೀನಿ ಹೋಗ್ತೀನಿ, ನೀನು ಹೇಳ್ದಂಗೆಲ್ಲ ನಾನು ಕುಣಿಯೋಕ್ಕಿಲ್ಲ. ಅಲ್ಲ, ನೀನು ಚೆನ್ನಾಗೇ ಇದ್ದೆ ತಾನೇ? ನಮ್ಮ ಅಪ್ಪ ಅಮ್ಮ ಮನೆ ಕರಿತಿದ್ದಾರೆ ಅಂದಾಗ ಎಷ್ಟು ಖುಷಿಯಿಂದ ಬಂದೆ. ಎಲ್ಲರ ಜೊತೆ ಇರ್ತೀನಿ, ನನ್ಗೆ ಯಾರ ಪ್ರೀತಿನೂ ಸಿಕ್ಕಿಲ್ಲ, ಇವಾಗ ಎಲ್ಲರೂ ಸಿಕ್ಕಿದ್ದಾರೆ ಅಪ್ಪ ಅಮ್ಮ ಅಂತೆಲ್ಲ ಅಷ್ಟು ಬಿಲ್ಡಪ್ ತೊಗೊಂಡ್ಬಿಟ್ಟು ಅಷ್ಟು ಖುಷಿಯಾಗಿದ್ದವಳು. ಇವಾಗ ಏನಾಯ್ತು ನಿಂಗೆ ಇದ್ದಕ್ಕಿದ್ದಂಗೆ? ಇರೋದು ನಮ್ಮ ಅಪ್ಪ ಅಮ್ಮ, ಅದ್ಬಿಟ್ರೆ ನಮ್ಮ ಅಜ್ಜಿ, ನಾನು, ನೀನು ಇಷ್ಟೇ ಜನ ತಾನೇ ಇರೋದು. ಇನ್ನು ಅಕ್ಕ ತಂಗಿರು ಯಾವಾಗ ನಮ್ಮ ಮನೇಲಿ ಇರ್ತಿದ್ರಾ? ಅಪರೂಪಕ್ಕೊಂದ್ಸಲ ಬರ್ತಾರೆ, ಅವ್ರ ಜೊತೆ 4 ದಿನ ಪ್ರೀತಿಯಿಂದ ಮಾತಾಡಿ ಕಳ್ಸಕ್ ಬರಲ್ಲ ನಿನಗೆ? ನಮ್ಮಮ್ಮ ಹೇಳ್ತಿರೋದೆಲ್ಲ ನಿಜಾನೇ ಆಯ್ತು ಬಿಡು. ಯಾರು ಬಂದ್ರು ನಿನ್ನ ಹೆಂಡತಿ ಸರಿಯಾಗಿ ಮಾತಾಡ್ಸಕ್ಕಿಲ್ಲ, ಅವ್ಸಿ ಬುದ್ಧಿ ಹೇಳು ಅಂತ ಹೇಳಿದ್ಲು. ನಾನೇ ನೀನು ಬೇಜಾರು ಮಾಡ್ಕತೀಯ, ನೀನು ಹಂಗೆಲ್ಲ ಇಲ್ಲ, ನಿನ್ನ ಬಗ್ಗೆ ನಂಗೆ ಗೊತ್ತು ಅಂದ್ಬಿಟ್ಟು ನಿನ್ನ ಹತ್ರ ನಾನು ವಿಷಯನೇ ಮಾತಾಡಲಿಲ್ಲ. ಇವಾಗ ಅರ್ಥ ಆಗ್ತೈತೆ ನಮ್ಮಮ್ಮ ನಿನ್ನ ಬಗ್ಗೆ ಹೇಳಿದ್ದೆಲ್ಲ ನಿಜ ಆಯ್ತು ಅಂತ. ನಿನ್ನ ನಿಜ ರೂಪ ತೋರಿಸ್ತಿದ್ಯಲ್ಲ ಇವಾಗ.
ಹೌದ್ರಿ ಹೌದು, ಇದ ನನ್ನ ನಿಜ ರೂಪ. ಏನಿವಾಗ ನಾನು ಹೇಳಿದ ಅರ್ಥ ಆಯ್ತೋ ಇಲ್ವೋ? ಅಷ್ಟು ಮಾಡ್ತೀರಾ ಇಲ್ವಾ ಅದನ್ನ ಹೇಳಿ.
ಇಲ್ಲ, ಯಾವುದೇ ಕಾರಣಕ್ಕೂ ನಿನ್ನ ತಾಳಕ್ಕೆ ನಾನು ಕುಣಿಯೋಕ್ಕಿಲ್ಲ, ನೀನು ಹೇಳ್ದಂಗೆ ಕೇಳೋಕ್ಕಿಲ್ಲ. ಮರ್ಯಾದೆಯಿಂದ ನಮ್ಮ ಮನೇಲಿ ಬಂದು ಎಲ್ಲ ಜೊತೆನೇ ಚೆನ್ನಾಗಿದ್ಕೊಂಡು ನಗ್ನಗ್ತಾ ಒಬ್ಳು ಮನೆ ಗೃಹಿಣಿ ಒಬ್ಳು ಸೊಸೆಯಾಗಿ ನಡ್ಕೋತೀನಿ ಅಂದರೆ ಬಾ, ನೀನು ಹೇಳ್ದಂಗೆ ನಡಿಬೇಕು, ನಿನ್ನ ಆಟನೇ ನಡಿಬೇಕು, ನೀನು ಅನ್ಕೊಂಡಾಗೆ ನಾನು ಮಾಡ್ತೀನಿ ಅಂತ ಅನ್ಕೊಂಡಿದ್ರೆ ಅದು ನಿಲ್ಲಿಗೆ ಬಿಟ್ಬಿಡು. ನಮ್ಮ ಅಪ್ಪ ಅಮ್ಮನ ಬಗ್ಗೆ ಏನಂತ ಗೊತ್ತು, ನಮ್ಮ ಅಮ್ಮ ಏನಂತ ನನಗೆ ಗೊತ್ತು. ಎಲ್ಲ ಹುಡುಗರ ಥರ ಹೆಂಡ್ತಿ ಏನೇ ಮಾಡಿದ್ರು ತಪ್ಪು ಮಾಡಿದ್ರು ಸರಿ ಅನ್ಕೊಂಡು ಸರ್ಗಿಡ್ಕೊಂಡು ಬರಲ್ಲ ನಾನು. ಸರಿ ಯಾವುದು ತಪ್ಪು ಯಾವುದು ಅಂತ ಯೋಚನೆ ಮಾಡೋ ಸ್ವಂತ ಬುದ್ಧಿ ಐತೆ ನನಗೆ. ಅರ್ಥ ಆಯ್ತಾ? ನೀನೇನೋ ಭಾರಿ ಒಳ್ಳೆ ಹುಡುಗಿ ಅನ್ಕೊಂಡ್ಬಿಟ್ಟೆ.
ಏನ್ರಿ ಏನ್ರಿ ಹಂಗಂದ್ರ? ಹಂಗಾರೆ ನಾ ಕೆಟ್ಟ ಹುಡುಗಿ ಅದಿನ?
ಏನು ಹೇಳ್ಬೇಕು ಅಂತ ನನಗೆ ಗೊತ್ತಿಲ್ಲ. ಅವತ್ತು ನನಗೂ ಹೇಳ್ದಂಗೆ ಬಂದೆ ನೀನು, ನಮ್ಮ ಅವ್ವಂಗೆ ಹುಷಾರಿಲ್ಲ ಅಂತ. ಹೋಗ್ಲಿ ಬಿಡಿ, ಏನೋ ಕೋಪ ಮಾಡ್ಕೊಂಡೋಣ ಅಂತ ಸುಮ್ಮನಿದ್ದೆ. ಆಮೇಲೆ ನೀನೇ ಬಾ ಅಂದ್ರೂ ಬರಲಿಲ್ಲ, ನೀನೇ ಬಾ ಬರ್ತೀನಿ ಅಂತ ಹೇಳ್ದೆ. ಅದಕ್ಕೆ ಬಂದು ಎಷ್ಟು ದಿನ ಆಯ್ತು ನಾನು ಬರೋ ತನಕ ಬಾ ಬಾ ಬರ್ತೀನಿ ಅಂದ್ಬಿಟ್ಟು ಇವಾಗ ಒಂಥರ ಮಾತಾಡ್ತಿದ್ಯಲ್ಲ. ಒಂದು 4 ದಿನ ಇರ್ತೀನಿ ಅಂತ ಬಂದ್ಬಿಟ್ಟು ಒಂದು ತಿಂಗಳಾಯ್ತು, ಮನೆಗೊಂದು ಫೋನ್ ಮಾಡಿಲ್ಲ, ಯಾವಾಗ ಬರ್ತೀನಿ ಬಿಡ್ತೀನಿ ಅಂತ ಕೇಳಿಲ್ಲ. ನಾನು ಅವ್ರಿಗೂ ಸುಮ್ಮನೆ ರಾಮ ನಾನು ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನೀನು ಈ ರೀತಿ ಎಲ್ಲ ಮಾತಾಡ್ತಿರೋದು ನೋಡಿದ್ರೆ ನಿನಗೆ ನಮ್ಮ ಮನೇಲಿ ಭಾಳ ಯೋಗ್ಯತೆ ಇಲ್ಲ ಅನ್ಸುತ್ತೆ. ನೋಡು ಸನಾ, ಎಲ್ಲ ಬಿಡು, ಕೊನೆದಾಗಿ ಕೇಳ್ತಿದ್ದೀನಿ, ಸುಮ್ಮನೆ ಬರ್ತೀಯೋ ಇಲ್ವೋ ನನ್ನ ಜೊತೆ? ಅಲ್ಲ, ನಿನ್ಗಲ್ಲಿ ಏನು ತೊಂದರೆ ಅಂತ ಯಾರಾದರೂ ನಿಂಗೆ ತೊಂದರೆ ಕೊಡ್ತಾರಾ?
ಆರಾಮಾಗಿದೆಯಲ್ಲ, ಇನ್ನೇನು ಬೇಕು ನಿನಗೆ?
ಇಲ್ರಿ, ಹಾಗಂಗಿಲ್ಲ. ಬೇರೆ ಮನೆ ಮಾಡ್ತೀನಿ ಅಂದ್ರೆ ಬಂದು ನಿಮ್ ಜೊತೆ ಬಾಳ್ತೀನಿ.
ಇಲ್ಲಾಂದ್ರೆ?
ಏನಿಲ್ಲ ಅಂದ್ರ ಅಷ್ಟ.
ಸರಿ ಬಿಡು, ಆಯಿತು, ನೀನು ಇಷ್ಟ ಬಂದಂಗೆ ಮಾಡು. ಇನ್ನೂ ಒಂದು ಚಾನ್ಸ್ ಕೊಡ್ತೀನಿ ನಿಂಗೆ. ನಾನು ಇವಾಗ ಊರಿಗೆ ಹೋಗ್ತಾ ಇದ್ದೀನಿ. ಮತ್ತೆ ನಾನು ನಿನ್ನ ಕರಿಯಕ್ಕೆ ಬರ್ತೀನಿ ಅಂತ ನೀನು ಎಕ್ಸ್ಪೆಕ್ಟ್ ಮಾಡಬೇಡ. ನಾನಂತೂ ಬರಲ್ಲ. ಆದರೆ ನೀನು ಬರಬೇಡ ಅಂತ ನಾನು ಹೇಳಲ್ಲ. ಆರಾಮಾಗಿ ಎಲ್ಲರ ಜೊತೆ ಚೆನ್ನಾಗಿರ್ತೀನಿ, ಬೇರೆ ಮನೆ ಮಾಡು ಅಂತ ಹೇಳಲ್ಲ ಅನ್ಕೊಂಡು ಬಂದರೆ ಮಾತ್ರ ನೀನು ಬರ್ಬೋದು, ಇಲ್ಲ ನಿನ್ನಿಷ್ಟ. ನೀನು ಬದಲಾಗಿ ನಿನ್ನ ಮನಸ್ಸು ಚೇಂಜ್ ಮಾಡ್ಕೊಂಡು ಬರ್ತೀಯ ಅಂತ ನಾನು ಕಾಯ್ತಾ ಇರ್ತೀನಿ. ಮನೇಲಿ ನಾನು ಏನು ಹೇಳಲ್ಲ. ಏನಾದರೂ ವಿಷಯ ಹೇಳಿ ಅವ್ರ ಅಮ್ಮಂಗೆ ಹುಷಾರಿಲ್ಲ, ಇನ್ನೂ ಸ್ವಲ್ಪ ದಿನ ಇದು ಬರ್ತಾಳೆ ಅಂತ ನಾನು ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡ್ತೀನಿ. ಇನ್ನೂ ನಾನು ಅವ್ರ ಮುಂದೆ ಬಿಟ್ಕೊಡಲ್ಲ. ಅದನ್ನು ನೀನು ಅರ್ಥ ಮಾಡ್ಕೊಂಡು ಸರಿಯಾಗಿ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದರೆ ಸರಿ, ಇಲ್ಲಾಂದರೆ ನಿನ್ನಿಷ್ಟ. ಬರ್ತೀನಿ.
ಛೇ, ಹಿಂಗ್ ಮಾತಾಡ್ಬಿಟ್ಟು ಹೋಗ್ತಾವನಲ್ಲ. ಅಲ್ಲ, ನಾನೊಂದು ಅನ್ಕೊಂಡ್ರೆ ಇವನೊಂದು ಆಡ್ತಾನಲ್ಲ, ಇವನೇನ್ ಬದ್ಲಾಗಲ್ವಾ? ಏನ್ ಎಲ್ಲ ಮದ್ವೆ ಆದವರೆಲ್ಲ ಅಪ್ಪ ಅಮ್ಮನ ಜೊತೆನೇ ಇರ್ಬೇಕು ಅಂತ ರೂಲ್ಸಾ? ಎಲ್ಲರೂ ಬಾಡಿಗೆ ಮನೆ ಮಾಡ್ಕೊಂಡು ಆರಾಮಾಗಿಲ್ವಾ? ಇವನೇನ್ ಹಿಂಗ್ ಆಡ್ತಾನೆ? ಹಂಗಂತೂ ಸಾಕಾಗೋಗೈತಿ. ಮೊದ್ಲೇ ಹಂಗ, ಇನ್ನು ಆ ರಾಣಿ ಬೇರೆ ಬಾಣ್ತಾನಕ್ಕೆ ಅಂತ ಬರ್ತಾಳ, ನಾನ ಎಲ್ಲ ಮಾಡ್ಬೇಕು. ಛೇ, ಎಲ್ರಿಗೂ ಮಾಡಿ ಮಾಡಿ ಜೀತ ಮಾಡಿ ಮಾಡಿ ಸಾಕಾಗೋಗೈತಿ. ಒಪ್ಕೊಂತಾನ ಅಂತ ನಾನು ಅನ್ಕೊಂಡೆ, ಹಿಂಗ್ ಮಾತಾಡ್ತಾನಲ್ಲ. ಇರ್ಲಿ, ಎಷ್ಟು ದಿನ ಹಂಗೆ ಇರ್ತಾನ? ನಾನು ಬಿಟ್ಟಿದ್ರೆ ಮಾತಾಡ್ಲಿಲ್ಲ ನಾನು ಅಂದ್ರೆ ಅವನಾಗ ಅವನೇ ಬರ್ತಾನ. ನನ್ಗೆ ಯೋಚನೆ ಮಾಡು ಅಂತ ಹೇಳ್ಬಿಟ್ಟು ಹೋಗ್ತಾ ಇದೆಯಲ್ಲ, ನೀನೇ ಚೆನ್ನಾಗಿ ಯೋಚನೆ ಮಾಡು. ಯೋಚನೆ ಮಾಡ್ಕೊಂಡು ನಿನ್ನ ನಿರ್ಧಾರ ಬದಲಾಯಿಸ್ಕೊಂಡು ನನ್ನ ಹತ್ರನ ಬರ್ತೀಯ. ನನ್ಗಂತೂ ಅಲ್ಲಿ ಬರ್ಲಿಕ್ಕೆ ಆಗಂಗಿಲ್ಲ. ಉಫ್. ನಾ ಇವತ್ತು ಏನೇನೋ ಅನ್ಕೊಂಡು ಕೋಳಿ ಸಾರು ಮಾಡೋದನ್ನ ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಖುಷಿಯಾಗಿರೋಣ ಅಂತ. ಇವ್ನು ಹಿಂಗೆ ಜಗಳ ಮಾಡ್ಬಿಟ್ಟು ಹೋಗ್ಲಿಕ್ಕತ್ತಾನಲ್ಲ. ಛೇ, ಅವನಿಗೇನು ಬರ್ತಾನೆ ಎಲ್ಲೋಯ್ತಾನೆ. ಎಲ್ಲರೂ ಹೆಂಡತಿ ಮಾತು ಕೇಳ್ತಾರ, ಇವನು ಹಿಂಗಾಡ್ತಾನ. ಇವನು ಕೇಳಿಸ್ತೀನಿ, ನಮ್ಮ ದಾರಿಗೆ ಹೆಂಗೆ ತರ್ಬೇಕಂತ ನಂಗೆ ಚೆನ್ನಾಗಿ ಗೊತ್ತು. ಹೋಗ್ಲಿ ಬಿಡು, ನಾ ಊಟ ಮಾಡ್ತೀನಿ. ಎದಕ್ ಮಗ, ನೀನು ನೀ ಗಂಡನೂ ಜೋರ್ ಜೋರಾಗಿ ಕಿರ್ಸ್ದಂಗಿತ್ತು, ಅವ್ನು ಜಗಳ ಗಿಗ್ಳ ಆಡ್ತಿದ್ರೇನು? ಏನಾತು? ಹಳಿಮಯ್ಯರ್ ಹೊಂಟೆ ಹೋದ್ರಲ್ಲವ, ಬೈಕ್ ತಗೊಂಡು ಹೋಗಕತ್ತಾರ, ಪಾಪದಲ್ಲಿ ಇದ್ದಂಗಿತ್ತು. ಏನಾತು? ಜಗಳ ಗಿಗಳ ಮಾಡಿರೇನು? ಜೋರ್ ಜೋರಾಗಿ ಮಾತಾಡ್ದಂಗಾತು. ಅಯ್ಯ ಏನಿಲ್ಲವಾ, ಸುಮ್ನಿರು, ಬಾ ಊಟ ಮಾಡೋಣ ಅಂತ ಕೂತ್ಕೋ. ಹಾ, ಏನ ಜಗಳ ಮಾಡ್ಕೊಂಡು ಹೋದ್ರ? ಅಯ್ಯೋ, ನಿನ್ಗೆ ಹೇಳಕ್ಕಾಗಲ್ಲ, ಹೋಗತ್ತಾಗೆ. ಅಯ್ಯೋ ಏನಾತಪ್ಪ, ಇವಳು ಬಂದು ಇಟ್ಟು ದಿನ ಆಯ್ತು, ಏನಾಯ್ತು ಏನೋ ಗೊತ್ತಿಲ್ಲ. ಅವ್ರು ಬಂದು ಕೋಪ ಮಾಡ್ಕೊಯ್ತಾರೆ, ಇವಳು ಹೋಗ್ತಾ ಇಲ್ಲ. ಏನಾದರೂ ಜಗಳ ಮಾಡ್ಕೊಂಡು ಕೂತಾಳೇನು? ಅಯ್ಯೋ ದೇವ್ರೇ, ಗಂಡನ ಮನೇಲಿ ಬಾಳ ಬಿಟ್ಬಿಟ್ಟು ಇವಳು ಯಾಕವ ಹೆಂಗೆ ಆಡ್ತಿದ್ದಾಳು? ಸೋನಾ, ಹೋಗ ಸೋನಾ. ಅಯ್ಯೋ, ನನಗೆ ಬೇರೆ ಕಿವಿ ಕೇಳೋದು ಸರಿಯಾಗಿ ಇವಳು ಏನು ಹೇಳ್ತಾಳೋ ಜೋರಾಗಿ ಹೇಳಕ್ಕಿಲ್ಲ. ಏಯ್, ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.